ಪ್ರಯತ್ನವನ್ನು ಇವತ್ತಿನಿಂದ ಪ್ರಾರಂಭ ಮಾಡೋಣ. ನಿಜವಾಗಿಯೂ ಪ್ರಮೋದಾಚಾರ್ಯರು ತಿಳಿಸಿದಂತೆ ಭಾಗವತರು ಅಂದರೆ ನಮ್ಮ ಪರಮಪೂಜ್ಯ ಶ್ರೀಮ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರೇ ನಿಸ್ಸಂಶಯವಾಗಿ. ನಮ್ಮ ಗುರುಗಳು ಅನ್ನೋ ಅಭಿಮಾನದಲ್ಲೇ ಹೇಳ ಹೇಳುವುದಿಲ್ಲ ನಾನೀಗ. ಅವರು ಯಾಕೆ ಭಾಗವತರು ಅಂತ ಇದೀಗ ಪ್ರಮೋದಾಚಾರ್ಯರು ತಿಳಿಸಿಕೊಟ್ರು. ಇನ್ನೂ ಕೆಲವು ವಿಷಯಗಳನ್ನು ತಿಳಿಸಿ ಯಾಕೆ ನಮ್ಮ ಸ್ವಾಮಿಗಳು ಭಾಗವತರು ಅಂತ ನಾನು ತಿಳಿಸಿಕೊಡ್ತೇನೆ. ಭಾಗವತ ಅಂದರೆ ಏನು ಅಂದ್ರೆ ಭಗವತಃ ಇದಂ ಭಾಗವತಂ ಅಂತ. ಭಗವಂತನಿಗೆ ಸಂಬಂಧಿಸಿದ್ದು ಯಾವುದೋ ಅದನ್ನ ಭಾಗವತ ಅಂತ ಕರೀತಾರೆ. ಈ ಭಾಗವತ ತಿಳಿಸೋದು ಅದೇ. ಈ ಇಡೀದಾಗಿರ್ತಕ್ಕಂತಹ ಪಿಂಡಾಂಡ ಇರಲಿ ಅಥವಾ ಬ್ರಹ್ಮಾಂಡ ಇರಲಿ, ಅಖಂಡವಾದ ಬ್ರಹ್ಮಾಂಡ, ಅಖಂಡವಾದ ಈ ಪಿಂಡಾಂಡ ಇದು ಭಗವಂತನಿಗೆ ಸಂಬಂಧಿಸಿದ್ದು ಅಂತ ನಮ್ಮನ್ನ ಭಗವಂತನ ಕಡೆಗೆ ಕರ್ಕೊಂಡು ಹೋಗೋದು ಯಾವುದೋ ಅದು ಭಾಗವತ. ಹಾಗಂದ್ರೆ ಭಗವಂತನಿಗೆ ಸಂಬಂಧಿಸಿದ್ದು ಭಾಗವತ ಅಂತಾಯ್ತು. ಇಷ್ಟು ತಲೆಯೊಳಗಿರಲಿ. ಭಗವಂತನಿಗೆ ಸಂಬಂಧಿಸಿದ್ದು ಭಾಗವತ ಅಂತನ್ನೋದಾದರೆ ನಮ್ಮ ಸ್ವಾಮಿಗಳು ಭಗವಂತನಿಗೆ ಹೇಗೆ ಸಂಬಂಧಿಸಿದ್ದಾರೆ ಅಂತ ನೋಡಿದಾಗ ಅರ್ಥ ಆಗ್ತದೆ. ಮೊದಲನೆಯದಾಗಿ ಕುಳಿತ ಪರಮಹಂಸ ಪೀಠ. ಪರಮಹಂಸ ಪೀಠ ಯಾರದು? ಪರಮಹಂಸ ಯಾರು? ಸಾಕ್ಷಾತ್ ಭಗವಂತ. ನಮ್ಮ ಮಹಾಸ್ವಾಮಿಗಳು ಕುಳಿತ ಪೀಠ ಪರಮಹಂಸ ಪೀಠ. ಅದು ಸಾಮಾನ್ಯ ಯಾರ್ದೋ ಪೀಠ ಅಲ್ಲ, ಪರಮಹಂಸ ಪೀಠ. ಪರಮಹಂಸ ಅಂದರೆ ಯಾರು? ಏಕಾದಶ ಸ್ಕಂದದಲ್ಲಿ ನಾವು ಮುಂದೆ ತಿಳಿಯಲಿಕ್ಕಿದ್ದೇವೆ, ಅವಾಗ ಅದರ ವಿವರಣೆಯನ್ನು ಹೆಚ್ಚು ಕೊಡ್ತೇನೆ. ಸದ್ಯಕ್ಕೀಗ ನೋಡೋದಾದರೆ ಸಾಕ್ಷಾತ್ ಭಗವಂತನ ಪರಮಹಂಸನ ಪೀಠದಲ್ಲಿ ಬಂದವರಾಗಿದ್ದಾರೆ. ಆದ್ದರಿಂದ ಅಂದರೆ ಭಗವಂತನ ಪೀಠದಲ್ಲಿ ಬಂದವರು ಇವರು. ಆದ್ದರಿಂದಾಗಿ ಭಾಗವತರು ಯಾರು? ನಮ್ಮ ಪರಮಪೂಜ್ಯ ಶ್ರೀಮತ್ ಸತ್ಯಾತ್ಮತೀರ್ಥ ಶ್ರೀಪಾದಂಗಳು. ಇದು ಒಂದು. ಎರಡನೆಯದಾಗಿ ಇದೀಗ ನಮ್ಮ ಸುರೇಶಾಚಾರ್ಯರು ಸುಮಧ್ವ ವಿಜಯದ ನೆನಪು ಮಾಡಿಕೊಟ್ರು ಮಧ್ವ ನವರಾತ್ರೋತ್ಸವ. ಸಾಕ್ಷಾತ್ ನಮ್ಮ ಸ್ವಾಮಿಗಳು ಪೂಜೆ ಮಾಡತಕ್ಕಂತಹ ಪೂಜೆ ಇನ್ಯಾರ್ದೂ ಅಲ್ಲ, ಯಾರೋ ಯಾರ್ದೋ ಪೂಜೆ ಅಲ್ಲ, ಭಗವಂತನ ಪೂಜೆ ಇರಲಿ. ಆ ಭಗವಂತನ ಪ್ರತಿಮೆಯಲ್ಲಿ ಇನ್ಯಾರೋ ಸ್ಥಾಪನೆ ಮಾಡಿದ್ದಲ್ಲ, ಇನ್ಯಾರೋ ಪ್ರತಿಷ್ಠಾಪನೆ ಮಾಡಿದ್ದಲ್ಲ, ಅಥವಾ ಇನ್ಯಾರೋ ಅಲ್ಲಿ ಸನ್ನಿಧಾನ ಬರುವಂತೆ ಮಾಡಿದ್ದಲ್ಲ. ಸಾಕ್ಷಾತ್ ಬ್ರಹ್ಮನೇ, ಪರಬ್ರಹ್ಮನೇ, ನಾರಾಯಣನೇ, ಸ್ವತಃ ರಾಮರೂಪಿಯಾದ ನಾರಾಯಣನೇ, ರಾಮನೇ ತನ್ನನ್ನೇ ತಾನು ಪೂಜಿಸಿಕೊಂಡ ಮೂಲ ರಾಮಚಂದ್ರ ದೇವರ ಪ್ರತಿಮೆ ಇದೆ. ಅಂದರೆ ಭಗವಂತನದ್ದೇ ಆದ ಮೂಲರಾಮದೇವರ ಪ್ರತಿಮೆಯನ್ನ ಮುಟ್ಟಿ ಪೂಜೆ ಮಾಡ್ತಾರೆ ಮಹಾಸ್ವಾಮಿಗಳು ಅಂದರೆ ಭಾಗವತರಲ್ವಾ?
ನಿಜವಾದ ಸ್ವಾಮಿ ಭಾಗವತರು ಅಂದರೆ ನಮ್ಮ ಮಹಾಸ್ವಾಮಿಗಳು, ಸಂಶಯನೇ ಇಲ್ಲ. ಮತ್ತೊಂದು ವ್ಯಾಸಮುಷ್ಟಿ, ಶುದ್ಧ ಶಿಲಾತ್ಮ ಪ್ರತಿಮಾಹ. ವ್ಯಾಸಮುಷ್ಟಿ ಅಂದರೆ ಸುಮಧ್ವವಿಜಯದಲ್ಲಿ ಹೇಳ್ತಾರೆ, ದಾಖಲೆ ಮಾಡ್ತಾರೆ ಅದನ್ನು. ಸಾಕ್ಷಾತ್ ವೇದವ್ಯಾಸ ದೇವರು ತನ್ನ ಪೂರ್ತಿಯಾಗಿರ್ತಕ್ಕಂತಹ ಸನ್ನಿಧಾನವನ್ನು ತುಂಬಿ ಶ್ರೀಮದಾಚಾರ್ಯರಿಗೆ ಕೊಟ್ಟಂತೆ. ಭಗವಂತ ವೇದವ್ಯಾಸ ತನ್ನ ಸನ್ನಿಧಾನವನ್ನು ಇಟ್ಟು ಆ ವ್ಯಾಸಮುಷ್ಟಿಗಳನ್ನು ಶ್ರೀಮದಾಚಾರ್ಯರಿಗೆ ಕೊಟ್ಟ. ಆ ವ್ಯಾಸಮುಷ್ಟಿ ಅದರಲ್ಲಿ ಸಾಕ್ಷಾತ್ ಭಗವಂತನ ಸನ್ನಿಧಾನ. ಅಂತಹ ಭಗವಂತನ ಸನ್ನಿಧಾನದ ವ್ಯಾಸಮುಷ್ಟಿಗಳನ್ನು ನಿತ್ಯದಲ್ಲಿ ಮುಟ್ಟಿ ಪೂಜೆ ಮಾಡ್ತಾರೆ ಅಂದರೆ ಇವರು ಭಾಗವತರಲ್ವಾ? ಉತ್ತರೋ ಗೋಪತಿರ್ಗೋಪ್ತ ಜ್ಞಾನಗಮ್ಯ ಪುರಾತನಃ ಅಂತ ಹೇಳ್ತೀರಾ ಇಲ್ಲ? ಅಂತಹ ಉತ್ತರ ನಾಮಕ ಭಗವಂತನ ಪೀಠ, ಉತ್ತರಾದಿ ಪೀಠ, ಅಂತಹ ಉತ್ತರಾದಿ ಪೀಠದಲ್ಲಿ ಇವರು ಕುಳಿತು ವಿರಾಜಮಾನರಾಗಿದ್ದಾರೆ. ಆದ್ದರಿಂದಲೂ ಕೂಡ ಭಾಗವತರು ಯಾರು? ನಮ್ಮ ಪರಮ ಪೂಜ್ಯ ಶ್ರೀಮತ್ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು. ಇನ್ನ ಪ್ರಾಯಶಃ ಹಿಂಗಿದೆ ನೋಡ್ರಿ, ವಿದ್ಯಾ ಬೇರೆ ಬೇರೆಯವರಿಂದ ಬೇರೆ ಬೇರೆ ಮುಖಗಳಿಂದ ಬೇರೆ ಬೇರೆ ವಿಧಾನಗಳಿಂದ ಪಡಿತೇವೆ ನಾವು. ಒಬ್ಬರಿಂದಲೇ ವಿದ್ಯೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಬೇಕಾದಷ್ಟು ನಾವು ಬೇರೆ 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 ಜನಗಳಿಂದ ವಿದ್ಯೆಯನ್ನು ಸಂಪಾದನೆ ಮಾಡ್ತೀವಿ, ಬೇರೆ ಬೇರೆ ಮೂಲಕನೂ ವಿದ್ಯೆಯನ್ನು ಸಂಪಾದನೆ ಮಾಡ್ತೀವಿ. ಸಾಕ್ಷಾತ್ ಭಗವಂತನಿಂದಲೇನೆ ಪ್ರಾರಂಭವಾಗಿ ತನ್ನ ಗುರುಗಳಿಂದ ವಿದ್ಯೆಯನ್ನು ಪಡೆದ ಒಂದು ಅವಿಚ್ಛಿನ್ನ ಪರಂಪರೆ ಶ್ರೀಮದ್ ಉತ್ತರಾದಿ ಮಠ. ಆ ಉತ್ತರಾದಿ ಮಠದಲ್ಲಿ ವಿರಾಜಮಾನರಾಗಿದ್ದಾರೆ ಅಂದರೆ ನೇರ ಭಗವಂತನ ವಿದ್ಯಾ ಸಂಬಂಧಿಗಳಾಗಿದ್ದಾರೆ. ಆದ್ದರಿಂದ ಮಹಾಸ್ವಾಮಿಗಳು ಭಾಗವತರು. ಈಗ ಹೇಳಿ, ನನ್ನ ಗುರುಗಳು ಅಂತ ಅಭಿಮಾನದಿಂದ ಹೇಳಿದ್ನ ಅಥವಾ ವಸ್ತುನಿಷ್ಠ ವಿಷಯಗಳನ್ನು ಹೇಳಿದ? ನಿಜವಾಗಿಯೂ ಅಂಥ ದೊಡ್ಡ ಭಾಗ್ಯ ನನಗೆ ಎಷ್ಟು ಆನಂದ ಆಗ್ತಾ ಇದೆ ಅಂದರೆ, ಸುರೇಶಾಚಾರ್ಯರು ಹೇಳಿದರು, ಇಲ್ಲ ಹೀಗೆ ನಾಗನೂರಾಚಾರ್ಯರು ನಿಮಗೆ ಫೋನ್ ಮಾಡ್ತಾರೆ, ನೀವು ಭಾಗವತವನ್ನು ಹೇಳಬೇಕು ಅಂತ ಹೇಳಿದಾಗ ಆಗಲಿ ಅಂತಂದಿದ್ದು. ನಾಗನೂರಾಚಾರ್ಯರು ಇಲ್ಲ ನೀವು ಬಂದು ಭಾಗವತ ನಡೆಸಬೇಕು ಅಂದಾಗ ಆಗಲಿ ಎಂದಿದ್ದೆ. ಅವ್ರ ಬಗ್ಗೆ ಬಹಳ ಗೌರವ ವಿಶ್ವಾಸ ಮೊದಲಿನಿಂದನೂ, ನಾಗನೂರಾಚಾರ್ಯರ ಬಗ್ಗೆ ನಮಗೆ ಮೊದಲಿನಿಂದನೂ ಬಹಳ ವಿಶ್ವಾಸ ಗೌರವ. ಕೆಲವು ಸ್ವಾಮಿಗಳ ಮಹಿಮೆಗಳನ್ನು ಅವ್ರು ಹೇಳಿದ್ದು ನಾನು ಬೇರೆ ಬೇರೆ ಕಡೆಗೆ ಉಪನ್ಯಾಸಕ್ಕೆ ಬಳಸಿಕೊಂಡೇನೆ. ಅವ್ರು ಹೇಳಿರ್ತಕ್ಕಂಥದ್ದು ಉಣಕಲ್ನೊಳಗೆ ಪರಮಪೂಜ್ಯ ಶ್ರೀಮತ್ ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರ ಪವಾಡಗಳು ಏನೇನು ನಡೀತು ಅಂತ ಅವ್ರು ಹೇಳಿದ್ದೇನಿದೆ ಅದನ್ನು ನಾನು ಬೇರೆ ಕಡೆಗೆ ಉಪನ್ಯಾಸಗಳಲ್ಲಿ ಬಳಸಿದ್ದಿದೆ. ಮೊದಲಿಂದನೂ ಅವರ ಬಗ್ಗೆ ಒಂದು ಗೌರವ ವಿಶ್ವಾಸ ಆಯಿತು ಅಂತ ಒಪ್ಪಿಕೊಂಡೆ. ಒಂದು ಎರಡು ಮೂರು ದಿನ ಬಿಟ್ಟು ಮತ್ತೆ ಅವರು ಹೇಳಿದಾಗ, ಇಲ್ಲ ಸ್ವಾಮಿಗಳು ಬರ್ತಾರಂತ, ಅವರೇ ಉದ್ಘಾಟನೆಯನ್ನು ಮಾಡ್ತಾರಂತೆ ಈ ಕಾರ್ಯಕ್ರಮ ಅಂತ ಹೇಳಿದಾಗ ನನಗೆ ಮೊದಲನೆಯ ಬಂದ ಫೀಲಿಂಗ್ ಏನು ಅಂದರೆ, ನಾನು ಹುಟ್ಟಿದ್ದಕ್ಕೆ ಮಾಧ್ವನಾದದ್ದಕ್ಕೆ ಏನೋ ಒಂದು ಹತ್ತಾರು ಕಡೆಗೆ ಉಪನ್ಯಾಸ ಮಾಡಿದ್ದಕ್ಕೆ ನನ್ನ ಜನ್ಮ ಇನ್ನು ಮುಂದೆ ಏನು ಅವಕಾಶ ಸಿಗ್ತದೋ ಬಿಡ್ತದೋ, ಈಗಂತೂ ಜನ್ಮ ಪಾವನ ಆಯಿತು ಸಾಕು ಅಂತ ಅನ್ನಿಸ್ತು. ಇಂಥ ಭಾಗ್ಯ ಏನು ಬೇಕ್ರಿ? ಈ ಆನಂದಕ್ಕೆ ದೇವರು ಮತ್ತೊಂದು ಕಲಶವನ್ನು ಕೊಟ್ಟ ಇವತ್ತು.